15 ಲೀಟ್ರ್ ಇದೆ ಸರ್.
15 ಲೀಟ್ರ್ ಒಂದ್ ಟೈಮಿಗೆ.
15 ಲೀಟ್ರ್ ಒಂದು ಟೈಮ್ 15 ಲೀಟ್ರ್ ಸರ್.
ಹಾ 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 ಸರ್.
ನಾವು 15 ಲೆಕ್ಕ ಇಕ್ಕಿಲ್ಲ ಸರ್, ಒಂದು 14 ಲೆಕ್ಕ ರೀ.
ಹಾ ರೀ. 14ರ ಲೆಕ್ಕ.
14.
ಹಾ ಸರ್. ಹಾ ರೀ.
ಇದು ಒಂದು 8ರಿಂದ 9 9 ಇಲ್ಲ 10 ಲೀಟ್ರ್ ಬರತ್ತೆ ಸರ್ ಅದು.
8ರಿಂದ 10 ಲೀಟ್ರ್ ಬೇಡ, ಒಂದ್ 8 ಲೀಟ್ರ್ ಕನ್ಫರ್ಮ್ ಕಟ್ಕೋಬೋದಾ?
ಹ್ಞೂ, 8 8 8 8 ಲೀಟ್ರ್
ಎಷ್ಟನೇ ಸೂಲಿನ ಸರ್ ಇದೀಗ?
ಸರ್. ಇದು ಎರಡನೇ ಕರ ರೀ ಇದು.
ಇದು ಎರಡನೇ ಸೂಲು.
ಸರ್.
ಹಾ ರೀ.
ಇದು ಒಂದು 7 ಲೀಟ್ರ್ ಹೇಳಿದೆ ಸರ್.
7 ಲೀಟ್ರು.
7 ಲೀಟ್ರ್.
ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಇವತ್ತು ತ್ಯಾವಣಿಗೆ ಗ್ರಾಮದಲ್ಲಿದ್ದೀವಿ. ಇಲ್ಲಿ ಸರ್ ನಿಮ್ಮ ಹೆಸರೇನು ಹೇಳ್ರಿ?
ಚಮನ್ ಸಾಬ್ ಅಂತಾರೆ.
ಚಮನ್ ಸಾಬ್ ಅವ್ರ ಹತ್ರನ ಸುಮಾರು ಒಂದ್ 8ರಿಂದ 10 ಹಸುಗಳದಾವೆ.
ಹ್ಞೂ
ಒಂದ್ ಸೆಕೆಂಡ್ ಇಲ್ಲಿ ಕಟ್ಟಿ ಬರ್ತದ, ಒಂದೇ ಹತ್ರ ಕಟ್ಟಿರಿ, ನಾವೆಲ್ಲ ಇದ್ ಮಾಡ್ತೀವಿ.
ಹ್ಞೂ
ಸುಮಾರು 8ರಿಂದ 10 ಹಸುಗಳು ಇವ್ರ ಹತ್ರ ಅದಾವೆ. ಅವು ಎಷ್ಟನೇ ಅಲ್ಲಾಗ ಎಷ್ಟಲ್ಲಾಗದಾವೆ ಮತ್ತೆ ಎಷ್ಟನೇ ಸೂಲು ಅಂತಂದೇಳಿ ತಿಳ್ಕೊಳೋಣ. ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಇದು ಎಷ್ಟನೇ ಸೂಲಿಂದ ಇದು ಆಕಳ?
ಇದು ಎರಡನೇ ಸುಲಿಂದ್ರಿ ಇದು.
ಎರಡನೇ ಸೂಲಿನ ಆಕಳ.
ಹ್ಞೂ ಹ್ಞೂ ಸರ್.
ಹೋದ್ ಸೂಲಾಗ ಎಷ್ಟು ಹಾಲು ಬರ್ತಾ ಇದೆ ಅಂತ?
ಅವರು ಹೋದ ಸಲ 8 ಲೀಟ್ರ್ ಹೇಳಿದ್ರು ಸರ್. 8 8 8 ಸರ್.
ಹೋದ್ ಸೂಲಾಗೆ 8 ಲೀಟರ್ ಹೇಳಿದ್ರು. ಈಗ ಎಷ್ಟಲ್ಲಾಗೈತೆ ಅಂದ್ರೆ ಇದು ಆರಲ್ಲಾಗೈತೆ.
ಆರಲ್ಲ ಆರಲ್ಲ ಆರು ಸರ್.
ಹಾ ಸರ್, ಏನ್ ರೇಟ್ ಹೇಳಿದ್ರಿ ಸರ್ ಇದಕ್ಕೆ?
ನಾವು ಇದಕ್ಕೆ 95 ಸರ್. 5
95. ಒಂದ್ ಸ್ವಲ್ಪ ಏನಾರು ಕಮ್ಮಿ ಅಂತ ಬರೋದಾದ್ರೆ
ಕಮ್ಮಿ ಅಂದ್ರೆ ಸರ್ ಅದು ಒಂದು ಹೆಚ್ಚು ಕಮ್ಮಿ ಕೊಡ್ತೇವೆ ಸರ್.
ಹೆಚ್ಚು ಕಮ್ಮಿ ಕೊಡ್ತೀರಿ. Okay sir. Sir ಅದಾದ್ಮೇಲೆ ಈ ಹಸುವಿನ ಬಗ್ಗೆ ಹೇಳ್ರಿ. ಇದು ಎಷ್ಟನೇ ಸೂಲಿನ ಸರ್ ಇದೀಗ?
ಸರ್ ಇದು ಎರಡನೇ ಕರ ರೀ ಇದು.
ಇದು ಎರಡನೇ ಸೂಲು.
ಸರ್.
ಹಾ ರೀ.
ಇದು ಒಂದು 7 ಲೀಟ್ರ್ ಹೇಳಿದೆ ಸರ್.
7 ಲೀಟ್ರು.
7 ಲೀಟ್ರ್.
ಹಾ ಸರ್, ಯಾವ್ದಿದು?
ಇದು cross, ಇದು cross Cross ಚಪ್ಪು.
HF pure cross HF. ಹೋದ್ ಸಲ ಎಷ್ಟು?
7 ಲೀಟ್ರ್ ಕೊಟ್ಟತ್ರಿ. 7 7.
ಹೋದ್ ಸಲ 7 ಲೀಟ್ರ್ ಕರ್ದೈತೆ. ಎಷ್ಟೆಲ್ಲಾಗೈತಂತ ಸರ್ ಇದೀಗ?
ಇದು ಆರಲ್ಲ, ಇದು ಆರಲ್ಲ.
ಆರಲ್ಲಾಗೈತೆ ಸರ್. ಈಗ ತುಂಬ್ಗೊಬ್ಲನಾ?
ತುಂಬ ಗಬ್ಬ ಇನ್ನೊಂದು ವಾರದ ಕರ ಆಗ್ತದೆ ಸರ್.
ಇನ್ನೊಂದು ವಾರದ ಕರ ಆಕತಿ.
ಕರ ಆಗ್ತದೆ.
ಇನ್ನೊಂದ್ ಚೂರು ಹಿಂದಕ್ಕೆ ಹೋಗಿ ವಿಡಿಯೋ ಮಾಡೋಣ ಇತ್ಲಪ್ಪ.
ಆರು ಕರ ಆಗ್ತದೆ ಸರ್.
ಇನ್ನೊಂದು ವಾರದಲ್ಲಿ ಕರ ಆಗ್ತದೆ. ಹಾ ಹಾ ಹಾ. ಏನ್ ರೇಟ್ ಹೇಳಿದ್ರಿ ಸರ್?
ಇದಕ್ಕೆ 75,000 ಹೇಳ್ತೀನಿ ಸರ್.
75.
75.
ಹಾ ಸರ್. ಸರ್ ಒಂದ್ ಏನಂದ್ರೆ ಒಂದ್ಚೂರು ಏನಾದ್ರು ಕಡಿಮೆ ಬರಂಗಿದ್ರೆ ಏನ್ ಬರ?
ಕಡಿಮೆ ಅಂದ್ರೆ ಒಂದು 65ಕ್ಕೆ ಬಂದ್ರೆ ಕೊಡ್ತೇನೆ
65 ಬಂದ್ರು ಕೊಡ್ತೀರಿ. ಓಕೆ ಸರ್. ಅದಾದ್ಮೇಲೆ ಸರ್ ಆ ಕಡೆದು?
ಇದೆ ಸರ್. ಹಾಲಿಂದ ಇದೆ ಸರ್.
ಹಾ ಸರ್, ಹಾಲಿಂದ ಈಗ
ಇದು ಹಾಲಿಂದ 5 ಲೀಟ್ರ್ ಐತಿ ಸರ್.
ಪ್ರೆಸೆಂಟ್ 5 ಲೀಟರ್ ಹಾಲು ಬರ್ತಾ ಇದೆ.
5 ಲೀಟ್ರ್ ಬರ್ತೈತೆ.
ಎಷ್ಟು ಸೂಲ್ ಇದು?
ಇದು ಈ ಮೂರನೇ ಕರ ರೀ ಸರ್. ಅದು ಮೂರನೇ ಸರ್.
ಈಗ ಮೂರನೇ ಸೂಲು. 5 ಲೀಟರ್ ಹಾಲು ಬರ್ತಾ ಐತೆ.
5 ಲೀಟ್ರ್ ಐತಿ.
ಎಷ್ಟಲ್ಲ ಕಡೆಲಾಗೈತಾ?
ಈ ಕಡೆ ಅಲ್ಲ, ಕಲ್ಯ ಕಡೆ ಅಲ್ಲ ಕಡೆ ಅಲ್ಲ.
ಕಡೆಲ್ಲ ಬಿದ್ದತ್ತೆ. ಹಾ ಸರ್, ಏನ್ ರೇಟ್ ಹೇಳಿರಿ ಸರ್ ಅದನ್ನ?
ಇದಕ್ಕೆ ಒಂದು 60,000 ಹೇಳ್ತಾರೆ ಸರ್.
60,000.
ಹ್ಞೂ, 60,000.
60,000 ಹೇಳಿದಿರಿ. ಹಾ ಸರ್. ಓಕೆ ಸರ್. ಅದಾದ್ಮೇಲೆ ಈ ಕಡೆ ಸರ್?
ಇದಕ್ಕೆ ಒಂದು 75,000 ಹೇಳ್ತಾರೆ ಸರ್.
75,000.
75,000 ರೀ.
ಹಾ ರೀ.
ಇದು ಒಂದು 8ರಿಂದ 9 9 ಇಲ್ಲ 10 ಲೀಟ್ರ್ ಬರತ್ತೆ ಸರ್ ಅದು.
8ರಿಂದ 10 ಲೀಟ್ರ್ ಬೇಡ, ಒಂದ್ 8 ಲೀಟ್ರ್ ಕನ್ಫರ್ಮ್ ಕಟ್ಕೋಬೋದಾ?
ಹ್ಞೂ, 8 8 8 8 ಲೀಟ್ರ್ ಖಾಯಂ.
8 ಲೀಟ್ರ್ ಕನ್ಫರ್ಮ್ ಸರ್.
ಹ್ಞೂ,
ಅದಾದ್ಮೇಲೆ ಇದು ಎಷ್ಟಲ್ಲಾಗೈತೆ?
ಇದು ಆರಲ್ಲ ಆಗೈತೆ ಸರ್.
ಆರಲ್ಲಾಗೈತೆ.
ಆರಲ್ಲ ಆಗೈತೆ.
ಏನ್ ರೇಟ್ ಹೇಳಿದ್ರಿ?
ಇದಕ್ಕೆ ಒಂದು 75,000 ಹೇಳ್ತೇನೆ ಸರ್. 75
75,000 ರೌಂಡ್.
ರೌಂಡ್ 75.
ಒಟ್ಟು ಒಳಗಡೆ ಏನೇ ಹೆಚ್ಚು ಕಮ್ಮಿ ಬಂದ್ರೆ ಬಿಟ್ಟು ಕೊಡ್ತೀರಿ.
ಒಳಗಡೆ ಅಂದ್ರೆ ಒಂದು 70 1,000 ಹೆಚ್ಚು ಕಮ್ಮಿ ನಡೀತದೆ ಸರ್.
ಹಾ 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 ಸರ್.
70ರಾಗ ಏನಾರ ಒಂದು ಸ್ವಲ್ಪ ಬಿಟ್ಟು ಕೊಡ್ತೇವೆ ಸರ್.
ಹೌದ್ರಾ ಸರ್?
ಇದು
ಇದಾದ್ಮೇಲೆ ಇಲ್ಲಿ ಒಂದು ಶಾಯಿವಾಲ್ ಐತೆ.
ಸಾಯಿವಾಲ ಇದಕ್ಕ 95 ಐತೆ ಸರ್.
90 95.
95. ಹ್ಞೂ, ಇದು ಆರಲ್ಲು ಆರಲ್ಲು.
ಎಷ್ಟನೇ ಅಲ್ಲಾಗೈತೆ ಅದು? ಆರಲ್ಲಾಗೈತೆ. ಈಗೇನ್ ಹಾಲಿಂದ ತುಂಬ್ಗಬ್ಲ?
ಗಬ್ಬ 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 ಗಬ್ಬ.
ತುಂಬ್ಗಬ್ಬ ಐತೆ.
ತುಂಗಬ್ಬ ಐತೆ, ಆರನೇ ಅಲ್ಲಾಗೈತೆ.
ಹಾಂ, ಇದು ಎರಡನೇ ಕರ ಇದು.
ಎಷ್ಟನೇ ಸೂಲ್ ಅಂದ್ರೆ? ಈಗ ಇಳಿದ್ರೆ ಎರಡನೇ ಕರ.
ಆರು ಇದು ಹಿಡಿದ್ರೆ ಎರಡನೇ ಕರ. ಇದು ಒಂದು 12 ಲೀಟರ್ ಬರ್ತದೆ ಸರ್.
12 ಲೀಟರ್ ಬರ್ತೈತೆ ಒನ್ ಟೈಮಿಗೆ.
12 ಲೀಟರ್, 12 ಲೀಟರ್ ಒನ್ ಟೈಮ್ 12.
ಹಾ ಹಾ ಸರ್. ಸರ್ ಇದು ಏನ್ ರೇಟ್ ಇದನ್ನ ಹೇಳ್ತಾ ಇದೀರಿ ಸರ್?
ಇದು 95 ಹೇಳಿ ಸರ್, ಒಂದು 75 ಆದ್ರೂ ಕೊಡ್ತೇನೆ.
ಹಾ ರೀ, 95 ಹೇಳಿದ್ರಿ, 75 ಬಂದ್ರು ಕೊಡ್ತೀರಿ.
ಕೊಡ್ತೀರಿ, ಕೊಡ್ತೇನೆ ಸರ್.
ಹಾ ಹಾ, ಇದು ಲಾಸ್ಟ್.
ಲಾಸ್ಟ್ ಇದು
ಹಾ ಸರ್. ಸರ್ ಅದಾದ್ಮೇಲೆ ನಿಮ್ಮ ಇನ್ನು ಒಳಗಡೆ ಹಸು ಅದಾವಲ್ಲ, ಅದ್ರದ್ ಬಗ್ಗೆ ಒಂದ್ ಸ್ವಲ್ಪ ತೋರಿಸ್ಬರ್ರಿ ಬಿಡ್ರಿ.
ಒಳಗಡೆ. ಬರ್ರಿ. ಇದು ಐತೆ ಸರ್, ಇದು ಒಂದು ಹೊತ್ತಿಗೆ 15 ಲೀಟರ್ ಇದೆ ಸರ್.
ಹಾ ಸರ್, 15 ಲೀಟ್ರ್ ಒನ್ ಟೈಮಿಗೆ.
15 ಲೀಟರ್ ಒಂದು ಟೈಮ್ 15 ಲೀಟರ್ ಸರ್.
ಹಾ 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 ಸರ್.
ನಾವು 15 ಲೆಕ್ಕ ಇಕ್ಕಿಲ್ಲ ಸರ್, ಒಂದು 14 ಲೆಕ್ಕ ರೀ, 14.
ಹಾ ರೀ, 14 ಲೆಕ್ಕ. ಹಾ ಸರ್. ಅಂದ್ರೆ ಸರ್ ಇದು ಎಷ್ಟು ಹಾಲು ಬರ್ತಾ ಇದೆ?
ಇದು ಒಂದು ಹೊತ್ತಿಗೆ 15 ಬರ್ತೈತೆ ಅಂತಾರೆ. ಅದು 15 ಹೇಳೋದಿಲ್ಲ, 12 13 ಲೀಟರ್ ಅಷ್ಟೇ ರೀ.
ಹಾ ಸರ್. ಹಾ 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 ಹಾ
ನೀವು ಫೀಲ್ಡ್ ಚೆನ್ನಾಗಿ ಹಾಕಿ ಮೇಯಿಸಿದ್ರೆ ಒಂದ್ 16 17 ಬರ್ತೈತ್ರಿ.
ಹಾ ರೀ. ಹಾ ರೀ,
ನಾವ್ ಹೇಳೋದು 13 ಲೀಟರ್ ಲೆಕ್ಕ ರೀ ಇದು.
13 ಲೀಟರ್ ಲೆಕ್ಕ ಹೇಳ್ತದ್ರಿ ಸರ್.
ಹೌದ್ರಿ.
ಇದು ಎಷ್ಟೆಲ್ಲಾಗೈತೆ?
ಇದು ಆರಲ್ಲ ರೀ, ಇದು ಆರಲ್ಲ ಇದು.
ಆರಲ್ಲಾಗೈತೆ. ಹಾ ಹಾ ಹಾ. ಅಲ್ಲ, ಎಷ್ಟನೇ ಸೂಲ್ ಅಂದ್ರಿ ಇದು?
ಅದು ಇದು ಈಗ ಹಾಕಿರಿ ಎರಡನೇ ಕರ ರೀ ಇದು.
ಎರಡನೇ ಕರ. ಏನ್ ರೇಟ್ ಹೇಳಿದ್ರಿ ಇದನ್ನ?
ಎರಡನೇ ಇದಕ್ಕೆ ನಾನು 1.30 ಹೇಳ್ತೇನೆ ಸರ್.
1.30, 1,30,000.
ಹ್ಞೂ ಸರ್, 30,000 ಫೈನಲ್ 1.10ಕ್ಕೆ ಬಂದ್ರೆ ಕೊಡ್ತೀವಿ ಸರ್, ಕೊಡ್ತೀರಿ.
ಹಾ ಸರ್. ಸರ್ ಫೈನ್ 1.10 ಬಂದ್ರು ಕೊಡ್ತೀರಿ ಸರ್. ಅದಾದ್ಮೇಲೆ ಈ ಕಡೆ
ಇದು 1.5 ಹೇಳ್ತೇನೆ ಸರ್, 1.5.
1.5.
ಇದು ಒಂದು 16 ಲೀಟರ್ ಸರ್, ಅಷ್ಟು ಬರೋಲ್ಲ ಸರ್.
ಹಾ ರೀ. ಹಾ ರೀ.
ಒಂದು 15 ಲೀಟರ್ ಲೆಕ್ಕ ರೀ. ಚೆನ್ನಾಗಿ ಮೇಯಿಸಿದ್ರೆ ಅಷ್ಟು ಬರ್ತದೆ ಸರ್.
ಹಾ ರೀ. ಚೆನ್ನಾಗಿ ಅಂದ್ರೆ ಫೀಡಿಂಗ್ ಮಾಡೋದ್ರ ಮೇಲೆ ನೀವು ಹಾಕೋ ಮೇವಿನ ಮೇಲೆ ಡಿಪೆಂಡ್.
ಫುಡ್ ನಿಮ್ಮ ಮೇಲೆ ಡಿಪೆಂಡ್ ಸರ್.
ಹಾ ಸರ್. ಸರ್ ಈಗ ಇದು ಎಷ್ಟನೇ ಸೂಲ್ ಅಂದ್ರೆ?
ಇದು ಎರಡನೇ ಕರ, ಇದು ಎರಡನೇ ಕರ ರೀ.
ಎರಡನೇ ಸೂಲು. ಎರಡನೇ ಸೂಲು ಅಲ್ಲಿ ಎಷ್ಟಾಗಲ್ಲ ಐತೆ ಅದು?
ಇದು ಆರಲ್ಲ ರೀ, ಆರಲ್ಲ.
ಆರಲ್ಲಾಗೈತೆ. ಆರಲ್ಲಾಗೈತೆ. ರೇಟ್ ಏನ್ ಹೇಳಿದ್ರಿ ಸರ್?
ಇದಕ್ಕೆ 1.60 ಹೇಳ್ತದೆ ಸರ್, 1.60.
1.60 ಹೇಳಿದ್ರಿ.
ಹಾಂ, ಹೆಚ್ಚು ಕಮ್ಮಿ ಅಂದ್ರೆ 1.20 1.25 ಬಂದು ಕೊಡ್ತೇವೆ ಸರ್,
ಸ್ವಲ್ಪ ಏನಾರು ಹೆಚ್ಚು ಕಮ್ಮಿ ಬಂದ್ರೆ 1.20 1.25 ಬಂದ್ರು ಕೊಡ್ತೀರಿ ಸರ್.
ಕೊಡ್ತೀರಿ.
ಅದಾದ್ಮೇಲೆ ಈ ಕಡೆ ಒಂದು ಹಸು ಐತಲ್ಲ, ಅದ್ರ ಬಗ್ಗೆ ಹೇಳಿ ಸರ್.
ಇದು ರೀ, ಇದಕ್ಕೊಂದು ನಾನು ಒಂದು 75,000 ಹೇಳ್ತೇನೆ ಸರ್.
ಹಾ ಸರ್.
ಇದು ಮಣಕ 75,000 ಸರ್.
75,000. 75,000 ಮಣಕ.
ಮಣಕ.
ಹಾ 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 ಸರ್. ಸರ್ ಈಗ ಇದು ಎಷ್ಟೆಲ್ಲಾಗೈತೆ?
ಇದು ಆರಲ್ಲು, ಇದು ಆರಲ್ ಮಣಕ ಬೋಡಿ.
ಆರಲ್ಲಾಗೈತೆ. ಹ್ಮ್ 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 ಬೋಡಿ ಆರಲ್ಲಾಗೈತೆ. ಇದು ಎಷ್ಟನೇ ಸೂಲಿಂದ ಈಗ?
ಇದು ಎರಡನೇ ಕರ ರೀ, ಇದು ಎರಡನೇ ಕರ.
ಎರಡನೇ ಕರ. ಹಾ ಸರ್. ಹೋದ್ ಸೂಲಾಗೆಲ್ಲ ಎಷ್ಟು ಬಂದತ್ತಂತ?
ಅವರು ಒಂದು 7 ಲೀಟರ್ ಹೇಳಿದ್ರಿ ಸರ್.
7 ಲೀಟರ್ ಹೇಳಿದ್ರಾ?
ಇದು ಒಂದು 8 ಲೀಟರ್ ಬರ್ತದೆ ಸರ್. ಅದ್ರ ಮೇಲೆ 8 ಲೀಟರ್ ಇದ್ದಿದ್ದು ಹೇಳ್ಬೇಕು ಸರ್, 8 ಲೀಟರ್ ಬರ್ತದೆ.
8 ಲೀಟರ್ ಅಂತ. ಹಾ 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 ಸರ್. ಹಾ ಹಾ
ಚೆನ್ನಾಗಿ ಮೇಯ್ಸಿದ್ರೆ ಇನ್ನೊಂದು ಲೀಟರ್ ಹೆಚ್ಚಿಗೆ ಬರ್ತದೆ ಸರ್.
ಹ್ಮ್ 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 ಹ್ಮ್.
ಮಲಿ ತೊಟ್ಟು ಗಿಟ್ಟು ಚೆನ್ನಾಗೈತೆ ಸರ್.
ಲಾಸ್ಟ್ ಏನ್ ರೇಟ್ ಹೇಳ್ತೀರಿ ಸರ್?
ಸರ್ ಇದು ಒಂದು 65,000 ಬಂದ್ರೆ ಕೊಡ್ತೇನೆ ಸರ್.
65,000 ಬಂದ್ರು ಕೊಡ್ತೀರಿ ಸರ್.
65,000 ಬಂದ್ರೆ ಕೊಡ್ತೀನಿ.
ಅದಾದ್ಮೇಲೆ ಇಲ್ಲಿ ಮಲ್ಲಿಗೆ ತಲ್ಲಿ ಇದು ಯಾವ ತಳಿ?
ಇದು ಕ್ರಾಸ್ ಅಂತ ಸರ್, ಕ್ರಾಸ್ ಬೀಡು.
ಕ್ರಾಸ್. ಹಾ ಹಾ.
ಏಯ್, ಇದು ನಾಲ್ಕಲ್ಲಾಗೈತ್ರಿ ಪಡ್ಡಿ.
ನಾಲ್ಕಲ್ಲಾಗೈತೆ, ನಾಲ್ಕಲ್ಲಾಗೈತೆ.
ಪಡ್ಡಿ.
ಹ್ಮ್ ಹ್ಮ್. ಕರಾಕಕ್ಕೆ ಇನ್ನೆಷ್ಟು ದಿನ ಹೋಗ್ಬೋದು ಸರ್ ಇದು?
ಇನ್ನೊಂದು ವಾರದಾಗ, ಒಂದು ವಾರದಾಗ ಕರೆಕ್ಟ್ ಸರ್.
ಇನ್ನೊಂದು ವಾರದ ಕರ ಆಗ್ತತೆ. ಹಾ ಸರ್.
ನಾಲ್ಕಲ್ಲಾಗೈತೆ ಪಡ್ಡಿ.
ನಾಲ್ಕಲ್ಲ ಪಡ್ಡೆ.
ಹ್ಞೂ ಸರ್.
ಹೋದ್ ಸೂಲೆಲ್ಲ ಎಷ್ಟು ಕರ್ದತ್ತಂತ ಸರ್ ಇದು?
ಇದು ಒಂದು 7.5 8 ಲೀಟರ್ ಕರೆದ ಸರ್.
7.5 8 ಲೀಟ್ರ್,
ಇದು ಒಂದು 12 ಲೀಟರ್ ಬರ್ತದೆ ಸರ್.
12 ಲೀಟ್ರ್ ಬರ್ತತೆ.
12 ಲೀಟರ್ ಬರ್ತದೆ ಪಡ್ಡಿ, ಎರಡನೇ ಕರ.
ಹಾ ಸರ್. ಹಾ ಸರ್. ಸರ್ ಇದು ರೇಟ್ ಹೇಳಿದ್ರೆ ಏನ್ ರೇಟ್ ಹೇಳ್ತೀರಿ ಇದನ್ನ?
ನಾನು 1.5 ಹೇಳ್ತೇನೆ ಸರ್.
1.5.
ಹ್ಞೂ ಹ್ಞೂ
1.5 ಹೇಳ್ತಾ ಇದೀರಿ. ಓಕೆ ಸರ್. ಅದಾದ್ಮೇಲೆ ಆ ಕಡೆ ಬನ್ನಿ ಸರ್.
ಬನ್ನಿ ಸರ್.
ಹೇಳಿ ಸರ್ ಇದು.
ಯಾ ಸರ್?
ಹಾ, ಇದೆ.
ಇದು 75,000 ಹೇಳ್ತಾನೆ ಸರ್.
ಸಾಯಿವಲ್ಲ ಇದು?
ಇದು ಸಾಯಲ್ಲ ಕ್ರಾಸ್.
ಕ್ರಾಸ್ ಸಾಯಿವಲ್ಲ.
ಹಾಂ,
ಏನ್ ರೇಟ್ ಹೇಳಿದ್ರಿ ಸರ್?
ಇದಕ್ಕೆ 75,000 ಹೇಳ್ತಾನೆ ಸರ್.
75,000.
ಹಾಂ, ಕರಲ್ಲ ಗಬ್ಬ ನಾಲ್ಕಲ್ಲಾಗೈತೆ ಮಣಕ.
ಕರ ಹಾಕಿದ್ಯಾ? ಗಬ್ಬ ನಾಲ್ಕಲ್ಲಾಗೈತೆ.
ಹಾಂ,
ಹೋದ್ ಸಲಗೆಲ್ಲ ಎಷ್ಟು ಬಂದತ್ತ ಹಾಲಿದು?
ಅದು ಒಂದು 6-7 ಲೀಟ್ರ್ ಬಂದ ಸರ್. 7 ಲೀಟ್ರ್ ಬಂದೈತಿ.
6ರಿಂದ 7 ಲೀಟರ್ ಬಂದತ್ತೆ. ಹಾ ಹಾ ಹಾ. ಎಷ್ಟಲ್ಲಾಗೈತೆ ಅಂದ್ರೆ?
ನಾಲ್ಕಲ್ಲ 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 ಪಡ್ಡಿ.
ನಾಲ್ಕಲ್ಲಾಗೈತೆ. ಏನ್ ರೇಟ್ ಹೇಳ್ತೀರಿ ಸರ್ ಅದನ್ನ?
ಇದಕ್ಕೆ 75,000 ಹೇಳಿ ಸರ್. ಹ್ಞೂ,
75,000. ಓಕೆ ಸರ್, ಅದಾದ್ಮೇಲೆ ಈ ಕಡೆದು?
ಈ ಕಡೆದು ಮಣಕ ಇದು ನಾಲ್ಕಲ್ಲ ಐತಿ.
ಇದು ಪಡ್ಡೆ.
ಪಡ್ಡಿ ನಾಲ್ಕಲ್ಲ.
ನಾಲ್ಕಲ್ಲಾಗೈತೆ.
ಹ್ಞೂ,
ನಾಲ್ಕಲ್ಲಾಗೈತೆ ಪಡ್ಡೆ.
ಒಂದು ಐದು ಹೇಳಿ ಸರ್ ಇದಕ್ಕೆ.
1.5.
ಹ್ಞೂ ಹ್ಞೂ, ಚಚ್ಚಲಕ್ಕ.
ಇದು ಈಗಿನ ಮೊದಲನೇ ಚೊಚ್ಚಲ್ ಕರ. ಹಾ ಸರ್. ಸರ್ ಅದಾದ್ಮೇಲೆ ಈ ಕಡೆದು?
ಈ ಕಡೆದು ಅದಕ್ಕೆ 1.30 ಹೇಳ್ತೇನೆ ಸರ್. 30 ಆರಲ್ಲಿಗೆ.
1.30 ಹೇಳ್ತೀರಿ.
ಹ್ಞೂ ರೀ.
ಇದು ಎಷ್ಟನೇ ಸೂಲಿಂದು?
ಈಗ ಎರಡನೇ ಕರ ರೀ ಅದು.
ಎರಡನೇ ಕರ.
ಎರಡನೇ ಕರ.
ಹಾ ಹಾ ಹಾ, ಎರಡನೇ ಕರ. ಎಷ್ಟನೇ ಸೂಲ್ ಅಂದ್ರಿ?
ಇದು ಎರಡನೇ ಕರ ರೀ, ಇದು ಒಂದು ಕರ ಹಾಕದ.
ಈಗ ಎರಡನೇ ಸೂಲ್ ಅಂದ್ರಲ್ಲ, ಎಷ್ಟೆಲ್ಲಾಗೈತೆ ಸರ್ ಇದು?
ಹ್ಞೂ ಹ್ಞೂ, ಇದು ಆರು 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 ಅಲ್ಲ ಆರಲ್ಲ ಆರಲ್ಲ.
ಕಡೆಯಲ್ಲ ಆರಲ್ಲಾಗೈತಾ? ಅಲ್ಲಾಗೈತೆ. ಏನ್ ರೇಟ್ ಹೇಳಿರಿ ಸರ್ ಇದನ್ನ?
ಇದಕ್ಕೆ 1.30 ಹೇಳಿ ಸರ್.
ಇಲ್ಲಿ ಕರ ಐತಲ್ಲ, ಇದು ಯಾವ್ದು ಸರ್?
ಅದು ಇನ್ನೊಂದು ಹಾಕೊಂಡ್ ಆ ಕಡೆಗೆ.
ಹೌದ್ರಾ?
ಹಾಂ ಹ್ಞೂ ಸರ್.
1.30 ಹೇಳಿದ್ರಿ ಇದನ್ನ. ಲಾಸ್ಟ್ ಬಂದ್ರೆ
ಲಾಸ್ಟ್ ಒಂದು 10 ಬಂದ್ರೆ ಕೊಡ್ತೇನೆ ಸರ್.
1.10 ಬಂದ್ರೆ ಕೊಡ್ತೀರಿ.
ಒಂದು 10.
ಇಲ್ಲಿ ಕರ ಇದೆಯಲ್ಲ, ಇದ್ರದ್ದು ತೋರಿಸ್ತೀರ ಅದನ್ನ?
ಅದು ಅಲ್ಲೇ ಐತೆ ಅದು ಆಕಳ. ನಾನು ತೋರಿಸ್ತೇನೆ.
ಬರ್ರಿ ಸರ್.
ಹ್ಞೂ
ಸರ್ ನೀವೆಲ್ಲ ಇಲ್ಲಿ ಮೊದ್ಲು ಒಯ್ದಿರಾರ ಇವರು?
ಹ್ಞೂ, ಒಯ್ದಿರ ರೀ, ಒಯ್ದಿರ ರೀ.
ಒಯ್ದಿರಾರ ಸರ್? ನೀವೀಗ ಒಂದ್ ಸೆಕೆಂಡ್ ಒಂಚೂರು ಮೈಕ್ ಇವ್ರ ಕಡೆ ಕೊಡ್ರಿ.
ಅಂತ
ಸರ್ ನೀವು ಇಲ್ಲಿ ಮೊದ್ಲು ಒಯ್ದಿರಾರ? ನೀವು ಒಯ್ದಿರಾರ ಸರ್?
ಇವ್ರು
ನೀವು ಮೊದ್ಲು ಒಯ್ದಿದ್ರ ಇಲ್ಲ?
ಹೌದು, ನಾವು ಕೊಡ್ಸಿದೇವೆ ಸರ್.
ಎಷ್ಟು ಹಸ ಒಯ್ದಿರಿ?
ನಾವು ಬೇರೆಯವರಿಗೆಲ್ಲ ಕೊಡ್ಸಿದೇವಿ.
ಹಾ ರೀ. ಹಾ ಸರ್.
ಆಮೇಲೆ ಮೇಲೆ ನಾವು ಒಯ್ದೇವಿ. ಬಹಳ ಚೆನ್ನಾಗಿ ಬಂದಿದಾವ ಹಸು.
ಹಾ ಸರ್.
10, 12 ತನಕ ಕರ್ದೇವಿ.
ಹಸುಗಳು ಚೆನ್ನಾಗ್ ಬಂದು.
ಅವ್ರವ್ರ ಮೇಯ್ತಾ ತಿಂಡಿ ಮೇಲೆ ಹೋಗ್ತಾವು.
ಹಾ ಹಾ ಹಾ
ಪರವಾಗಿಲ್ಲ, ಚೆನ್ನಾಗದಾವು.
ಹಾ ಸರ್.
ಹೆಚ್ಚು ಕಮ್ಮಿ ಏನಾರ ಆದ್ರೂ ಒಂದಿಷ್ಟು ಇವರು ರೆಸ್ಪಾನ್ಸ್ ಕೊಡ್ತಾರೆ.
ರೆಸ್ಪಾನ್ಸ್ ಚೆನ್ನಾಗ್ ಮಾಡ್ತಾರೆ.
ಹಾ, ಮಾಡಿಕೊಡ್ತಾರೆ.
ಹಾ, ಮೇನ್ ಅದೇ ಸರ್. ಈಗ ಯಾಕೆಂದ್ರೆ ವಿಡಿಯೋ ನೋಡಿ ಪಾಪ ಎಲ್ಲಿಂದನೋ ಫೋನ್ ಮಾಡ್ತಾರೆ, ಆಮೇಲೆ ಅವ್ರಿಗೆ ಮೋಸ ಆಗೋದ್ ಬೇಡ.
ಹಾ, ಬರ್ತಾರೆ. ಹಾ, ಹಂಗಾಗಿ ಏನಾರ ಮಲೆ ಹೋದ್ರೆ, ಏನೋ ನೆನೆ ಬಂದ್ರೆ ಅಂತವನ್ನೆಲ್ಲ ವಾಪಸ್ ಬಿಡ್ಸ್ಕೊಂಡು ಬೇರೆ ಆಕಳನ್ನ ಕೊಟ್ಟಿದ್ದಾರೆ.
ಹಾ ಹೌದಲ್ಲ. ಹಾ ಸರ್. ಹಾ ಸರ್, ಕೊಟ್ಟಿದ್ದಾರೆ. ಹಾ ಸರ್.
ಹಂಗೇನಿಲ್ಲ, ನಾವು ನಾನು ಕೊಡ್ಸಿದೆ, ನಾನು ಕೊಡ್ಸಾನೆ.
ಹೌದು, ನೀವು ಕೊಡ್ಸಿದ್ದೀರಾ?
ನಾನು ಇಲ್ಲೇ ಕೊಡ್ಸಿದೆ.
ಅವ್ರದೊಂದು 10,000 ಹೋದ್ರೆ ನಮ್ಮ 10,000 ರೀ.
ಹೌದೌದು.
ಅದಕ್ಕೆಲ್ಲ ಡಿಫ್ರೆನ್ಸ್ ಮಾಡಿ ಕೊಡ್ತೇವ್ರಿ.
ಹಾ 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 ಸರ್.
ಕೊಡ್ತಾರೆ, ಹಂಗೇನಿಲ್ಲ.
ಸರ್ ಶಿವಣ್ಣರೇ,
ಇವರು ತಗೊಂಡ್ರು ಸರ್.
ಮಾತಾಡಿ ನೀವು ಹೊಸ್ಕೊಯ್ದು.
ಸರ್ ನೀವು ಮೊದ್ಲು ತಾಂಡಿದ್ರಾ?
ಯಾರು?
ಮೊದ್ಲು ಯಾವಾಗಾದ್ರೂ ತಾಂಡಿದ್ರಾ?
ಏ ನಿನಗಿಲ್ ಮಾತಾಡಕ.
ತಗೊಂಡಿದ್ದೀವಿ.
ಹಾ ಸರ್. ಈ ಆಕಳುಗಳು ಹೆಂಗ್ ಬಂದ್ವು ನಿಮ್ಮ ಹತ್ರ?
ಹಾ,
ಇವರ ಆಕಳ ನಿಮ್ಮ ಹತ್ರ ಹೆಂಗದವ ಈಗ?
ನಾವು ವ್ಯಾಪಾರ ಮಾಡೋರು, ಸೇಲ್ ಮಾಡೋರು, ಇಟ್ಕೊಂಡು ಮಾರಾರ ನಾವು.
ನೀವು ಮಾರಾರ?
ಹಾ,
ಸಾಕಿದವ್ರು ಯಾರು ಇಲ್ಲ ಇಲ್ಲಿ?
ಏ ನಾವದ ಬರೋಣ, ನಾ ತಗೊಂಡ್
ಎಲ್ಲದಾರ.
ಹಾ ಹೌದ್ರಾ?
ಆಕಳನ.
ಈಗ ಕೊಡ್ರಿ, ಹೇಳ್ರಿ.
ಏ ಚೆನ್ನಾಗೈತ್ರಿ.
ಹಾ ಸರ್.
ಎಲ್ಲಿ ಐತಿ? ಇಲ್ಲೇ.
ಸರ್ ಈಗ ನೀವು ಇವ್ರ ಹತ್ರ ಆಕಳ ತಗೊಂಡಿದ್ದೀರಾ?
ಹ್ಞೂನ್ರಿ, ಚೆನ್ನಾಗದಾವು.
ಹಾ ಸರ್, ಹೆಂಗದಾವ ಆಕಳುಗಳು? ಚೆನ್ನಾಗದಾವೆ.
ಹಾ,
ಏನೋ ಒಂದು ಪ್ರಾಬ್ಲಮ್ ಇದ್ರೆ ಇವರು ರೆಸ್ಪಾನ್ಸ್ ಮಾಡ್ತಾರ?
ಮಾಡ್ತಾರ.
ಹಾ ಸರ್, ಅದ್ರ ಬಗ್ಗೆ ಏನಿಲ್ಲ.
ಹೌದು, ಯಾವ್ದ್ರ ಬಗ್ಗೆ ಏನಲ್ಲ, ಪಕ್ಕ ಆಕಳ ಮತ್ತ ಹುಸಿನೇ ಅಲ್ಲ.
ಹಾ ಸರ್. ಹಾ ಹಾ ಹಾ.
ಹಾ, ತಾವೊಂದು ಇದಾವೆ, ಉಂಡದ ಬಂತ ಇಲ್ಲ ಅನ್ನಬಾರ ನಾವು.
ಯಾಕೆ ಸರ್ ನಾನು ಇದನ್ನ ಯಾಕೆ ಕೇಳಿದೆ ಅಂದ್ರೆ, ಈಗ ನಾವು ವಿಡಿಯೋ ಅಪ್ಲೋಡ್ ಮಾಡ್ತೀವಿ, ಅವಾಗ ಏನಾಕತ್ತೆ ಜನ ಯಾರೋ ನೋಡ್ತಾರೆ, ಎಲ್ಲಿಂದನೋ ನೋಡ್ತಾರೆ, ಅವ್ರಿಗೆ ಬೇಕು ಅಂತ ಇವ್ರಿಗೆ ಕಾಲ್ ಮಾಡ್ತಾರೆ.
ಹ್ಞೂನ್ರಿ,
ಆ ಬೇಕು ಅಂದ್ರೆ ಇಲ್ಲಿ ಬಂದು ತಾಂದ್ ಹೋಗಾರ ಒಂದ್ ನಂಬಿಕೆ ಅನ್ನೋದ್ ಬೇಕು. ಈಗ ನೀವು ತಾಂಡಿರ್ತೀರಾ, ನಿಮ್ಗೆ ನಂಬಿಕೆ ಐತಾ, ನೀವ್ ಹೇಳಿದ್ರಿ ಹೌದಲ್ರಿ ಸರ್?
ಹಾ, ಏ ನಾವು ತಗೊಂಡದಪ್ಪ ಒಳ್ಳೇದೇ ಐತಿ.
ಅದು ಆಕಳ ಕರ ಹಾಕಿರೋದೊಂದು ತೋರ್ಸ್ ನೋಡ್ರಿ
ಮತ್ತೆ ಅದ್ರಾಗ ಇನ್ನೈತಿ.
ಬರ್ರಿ.
ಉಂಡು ಉಂಡಲ್ಲ ಅನ್ಬಾರ್ದು.
ಬರ್ರಿ ಸರ್.
ಸರ್. ಇದು ಈಗ ಎಷ್ಟೆಲ್ಲಾಗೈತೆ?
ಇದು ಕಡಿಯಲ್ ಸರ್.
ಕಡೆ ಎಲ್ಲಾಗೈತೆ, ಪೂರ್ತಿ ಕಡೆ ಅಲ್ಲು.
ಹ್ಞೂ ಸರ್. ಹಾಂ, ಕಡಿಯಲ್ ಸರ್. ಇದೊಂದು 10 ಲೀಟ್ರ್ ಬರ್ತದೆ ಸರ್.
10 ಲೀಟರ್ ಬರ್ತೈತೆ.
ಬರ್ತೈತೆ.
ಹಾ ಸರ್, ಏನ್ ರೇಟ್ ಹೇಳಿ ಸರ್ ಇದನ್ನ?
ಇದಕ್ಕೆ ಒಂದು 70,000 ಹೇಳ್ತೇನೆ ಸರ್.
70,000.
ಹ್ಞೂ, ಒಂದು 70,000 ಹೇಳ್ತೇನೆ ರೀ.
ಹಾ ಹಾ ಹಾ
ಒಂದು 60,000ಕ್ಕೆ ಬಂದರೆ ಕೊಡ್ತೇನೆ.
60,000 ಬಂದ್ರು ಕೊಡ್ತೀರಾ?
ಹ್ಞೂ, ಕಡಿಯಲ್ಲ.
ಓಕೆ ಓಕೆ ಸರ್, ಹಂಗೆ ನಿಮ್ದು ಒಂಚೂರು ಫೋನ್ ನಂಬರ್ ಹೇಳ್ಬಿಡ್ರಿ.
ತಡಿ ಸರ್, ನಮ್ಮ ಮಗನ.
ಅವ್ರನ್ನ ಕರ್ಸ್ರಿ ಕರ್ಸ್ರಿ.
ಏ.
ಅಣ್ಣ, ಈಗ ಸುಮಾರು ನೀವು ಹಸುಗಳೇನು ಇಲ್ಲಿ ಮಾರಾಟ ಮಾಡ್ತಾ ಇದೀರಲ್ಲ, ಸ್ವಲ್ಪ ಅದ್ರ ಬಗ್ಗೆ ಹೇಳ್ರಿ.
ಹ್ಞೂ ಸರ್.
ಈಗ ನಿಮ್ ತಂದೆಯವ್ರು ಇಷ್ಟ ತನಕ ನಮಗೆ ಇಂಟರ್ವ್ಯೂ ಕೊಟ್ಟಿದ್ದಾರೆ.
ಹ್ಞೂ ಸರ್.
ಈಗ ಹಸುಗಳನ್ನ ಯಾರೋ ಹುಬ್ಳಿಯಿಂದ ಫೋನ್ ಮಾಡ್ತಾರೆ, ಬಾಗಲಕೋಟೆಯಿಂದ ಫೋನ್ ಮಾಡ್ತಾರೆ.
ಹ್ಞೂ ಸರ್, ಮಾಡ್ತಾರೆ.
ಈಗ ಅವ್ರಿಗೆ ಇಲ್ಲಿಂದ ಕಳ್ಸೋ ವ್ಯವಸ್ಥೆ ಎಲ್ಲ ಹೆಂಗೆ?
ನಮ್ಮದೇ ಬುಲರ್ ಇದೆ ಸರ್ ಗಾಡಿ.
ಹಾ ಸರ್, ನಿಮ್ದೇ ಬೊಲೆರೋ ಇದೆ.
ಅದು ಹಾಂ, ನಮ್ಮದೇ ಬುಲರ್ ಇದೆ. ಅದೇ ಬಾಡಿಗೆ ಕೊಟ್ಟರೆ.
ಹಾ ಸರ್, ಅಂದ್ರೆ ಬಾಡಿಗೆ ಇದ್ ಮಾಡ್ಕೊಂಡ್ರೆ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಒಂದ್ ಸೆಕೆಂಡ್ ಸರ್. ಈಗ ಬಾಡಿಗೆ ಅಂದ್ರೆ ಎಷ್ಟು ಕಿಲೋಮೀಟರ್ಗೆ ಎಷ್ಟು ಅಂತ ಏನು?
ಕಿಲೋಮೀಟರ್ ಲೆಕ್ಕ ಇಲ್ಲ ಸರ್ ಅದು. ಈಗ ಬೇರೆ ಬಾಡಿಗೆ ಆದ್ರೆ ಮೊನ್ನೆ ಗುತ್ಲ ಕಳಿಸಿದ್ದೆ.
ಹಾ ಸರ್, ಹಾ ಸರ್,
ಗುತ್ಲಾದಿಂದ 12 ಕಿಲೋಮೀಟರ್ 6,000 ರೂಪಾಯಿ. ನನ್ನ ಗಾಡಿ ಇದ್ದಿಲ್ಲ ಅವತ್ತು. ಬೇರೆ ಗಾಡಿ 3 ಹಸು ತಗೊಂಡಿದ್ರು ಅವರು.
ಹಾ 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 ಹೌದ್ರಾ?
6,000 ರೂಪಾಯಿ ಮಾಡಿ ಕಳಿಸಿದೆ. ಅವ್ರಿಗೆ ನಮ್ಗೆ 1,000 ಕಮ್ಮಿ ನಮಗೆ ಕೊಡ್ತಾರೆ. ಯಾಕಂದ್ರೆ ಸ್ವಂತ ನಾವು ಕೊಟ್ಟಿರ್ತೇವಲ್ಲ, ನಾವೇ ಹೋಗಿ ನಾವೇ ಇಳಿಸಿ ಬರ್ತೀವಿ ಸರ್.
ಹಾ ಸರ್, ಹಾ ಸರ್. ಸರ್, ಈಗ ಇಷ್ಟ ತನಕ ನಿಮ್ಮ ತಂದೆಯವರು ನಮ್ಮ ಚಾನಲಲ್ಲಿ ಇಂಟರ್ವ್ಯೂ ಮಾಡಿ ನಿಮ್ಮ ಹಸುಗಳನ್ನೆಲ್ಲ ತೋರಿಸಿದ್ರು.
ಹ್ಞೂ ಸರ್.